ನೀರನ್ನ ಚೆನ್ನಾಗಿ ಗಣಗಣ ಅಂತ ಕಾಯಿಸ್ಬಿಡದ. ಚಂದ ಕಾಯಿಸ್ಬಿಟ್ಟು ಆ, ಮುಗಿಗುವೆ ಸೀತಲ್ಗುವೆ ನೀರು ಇದ್ಬಿಡದ ತಾಳು. ಆ, ಇಲ್ಲ ಸಂಜೆ ಹೊತ್ತಾದ್ರೆ ಕತ್ಲೆ ಆಗೋಯ್ತದೆ, ಆ, ಕತ್ಲೆ ಪತ್ಲೆ ಕಾಣಿಸೋಕಿಲ್ಲ. ಮುಗಿಗೆ ಈಗಲೇ ಉಯ್ದ್ಬಿಟ್ಟು ಮಲಗಿಸ್ಬಿಡದ. ಇವತ್ತು ಒಳ್ಳೆ ಒಳ್ಳೆ ಚಂದ ಉರಿತದೆ. ಆ, ನೀರು ಚೆನ್ನಾಗಿ ಕಾಯ್ಕೊಬಿಡ್ತವೆ. ಗಣಗಣೆ ಕಾಯ್ಕೊಂಡ ತಕ್ಷಣ ನೀರು ಇದ್ಬಿಡ್ತೀನಿ. ಪುಟ್ಟಿ ತಿಮ್ಮೇಲಿಗೆ ಹೋದ್ರೆ ಅವು ಇದ್ಬಿಡ್ಬೇಕಾಯ್ತಲ್ಲ, ಅವಕ್ಕೂ ತೋಡ್ಕೊಟ್ರೆ ಉಯ್ಕೊಂಡಿದ್ರೆ ಅವುವೇ ಆಗೋಗದು. ಉಳ್ದಿರೋನೆಲ್ಲನೂ ಇವಳಿಗುವೆ ಸೀತನ್ಗೂ ಮಗಿಗೂ ಇದ್ಬಿಡ್ಬೇಕಾಯ್ತು. ಏನು ಮಾಡೋಣ ಈಗ? ಪುಟ್ಟಿ ತಿಮ್ಮ ಮೊದಲು ಇಕ್ಕೊಳ್ಳ ಇಲ್ಲ ಸೀತನ್ ಮೊದಲು ಇದ್ಬಿಡೋನು? ಸ್ವಲ್ಪ ಸೀತನ್ಗೆ ಮೊದಲು ಇದ್ಬಿಡ್ತೀನಿ. ಅವ್ಳಿಗೆ ನೀರು ಇದು ಮುಗಿಗೆ ಅವಳಿಗೂ ನೀರು ಇದ್ಬಿಟ್ಟು ಮಗಿಸ್ಬಿಟ್ಟು ಆಮೇಲೆ ಬೇಕಾದ್ರೆ ಪುಟ್ಟಿಗೂ ತಿಮ್ಮನಿಗೂ ಇಕ್ಕೊಳಕಾಯ್ತದೆ. ನಾನು ಹುಯ್ಕೊಂಡು ಮೂರು ನಾಲ್ಕು ದಿವಸ ಆಯಿತು. ಕೈ ಕಾಲೆಲ್ಲವ ಏನು ಕೊಳೆ ತುಂಬ್ಕ ಕೂತದೆ. ನಾನು ನೀರು ಇಕ್ಕಬೇಕು. ಮೊದಲು ಅವ್ರಿಗೂ ಇದ್ಬಿಟ್ಟು ಆಮೇಲೆ ನಾನು ಇಕ್ಕತೀನಂತೆ. ಸಾಕಕ್ಕ ಸಾಕಕ್ಕ ಸಾಕಕ್ಕ, ಯಾರೋ ಕರ್ದಂಗಾಯ್ತು. ಯಾರದು? ಓ ನೀನಾ? ಆ, ಏನ್ ಗೌರಿ? ಏ ಅದೇ ಕನಕ, ನಡಕ್ಕೆ ನಮ್ಮಲ್ಲಿ ಇತ್ತು ಬದನೆಕಾಯಿ ಕುಯ್ತಾ ಇತ್ತು. ಅದಕ್ಕೆ ಆಳ್ ಕರೆದ್ರೆ ಯಾರು ಬರೋಕಿಲ್ಲ ಬರೋಕಿಲ್ಲ ಅಂತ ಕೂತವ್ರೆ. ಅದಕ್ಕೊಂದು ಆರು ಗಂಟೆಗೆ ಬಂದ್ಬಿಟ್ಟು ಒಂದು ಹತ್ತು ಗಂಟೆಗೆ ಬಂದ್ಬಿಟ್ಟಿಗೆ ವಾಪಸ್ಸು ಆ, ಅಂತ ಹಂಗೆ ಕರೆಯೋದ ಅಂದ್ಬಿಟ್ಟು ಹಂಗೆ ಬಂದೆ. ನಮ್ಮ ಜೊತೆಗೆ ಇನ್ನೊಬ್ರಾದ್ರೆ ಸಾಕು, ಎಲ್ಲ ಕರೆದ್ರು ಒಪ್ಕೊಬಿಟ್ಟಿವಿ ಒಪ್ಕೊಬಿಟ್ಟಿವಿ, ಆ, ಜಲ್ದಿ ಬರಬೇಕು, ಜಲ್ದಿ ಮೊದಲೇ ಹೇಳ್ಬೇಕು, ಒಂದು ನಾಲ್ಕು ದಿವಸ ಒಂದು ವಾರ ಅನ್ನಂಗೆ ನಾವೆಲ್ಲರಿಗೂ ಒಪ್ಕೊಬಿಟ್ಟಿವಲ್ಲ ಅಂತ ಅಂತ ಕೂತವ್ರೆ. ಅದಕ್ಕೆ ತಾಳು ಸಾಕಕ್ಕನ್ನಾರು ಕರೆಯದ ಬಂದಿದ್ದದ ಏನೋ ಅನ್ಬಿಟ್ಟು ಹಂಗೆ ಕರೆಯದ ಅನ್ಕೊಂಡು ಬಂದೆ ಕನಕ. ಬಂದಿಯಕ? ಇಲ್ಲ ಕಣವ ಗೌರಿ, ಬೇಜಾರು ಮಾಡ್ಕೋಬೇಡ. ಅದೇಯ ಸೀತನ್ಗೆ ಮುಗಿ ಮುಗ ಆದ್ಮೇಲೆ ನಾನು ಎಲ್ಲಿಗೆ ಹೋಯ್ತಾ ಇದನು? ನಾನು ಎಲ್ಲಿಗೂ ಹೋಯ್ತಾ ಇಲ್ಲ. ಅಯ್ಯೋ ಗೊತ್ತಾಯ್ತು ಕನಕ, ಅದೇಯ ಹ್ಞೂ ಗೊತ್ತಾಯ್ತು ಎಲ್ಲಿಗೂ ಹೋಯ್ತಾ ಇಲ್ಲ ನೀನು ಅಂತವ. ಹ್ಞೂ ಇದು ಏನಪ್ಪ, ಆ, ಏನೋ ಮರ್ತ್ಕೊಂಡಲ್ಲ. ಅದೇ ಜಾಸ್ತಿ ಏನಿಲ್ಲ ಕನಕ, ಒಂದು ಒತ್ತಾರೆ ಒಂದು ಆರು ಗಂಟೆಗೆ ಹೋಗ್ಬಿಟ್ರೆ ಹತ್ತು ಗಂಟೆಗೆ ಬಂದ್ಬಿಡೋದು. ಹ್ಞೂ ಅಷ್ಟೇ, ಜಲ್ದಿ ಮುಗಿಸ್ಕೊ ಬಂದ್ಬಿಡೋದ. ಬೇಕಾದ್ರೆ ಒಂದು ಗಂಟೆ ಜಲ್ದಿನೇ ಬಂದ್ಬಿಡುವಂತೆ. ಹುಡುಕ್ತಾವಿ, ಯಾರೂ ಸಿಗ್ತಾ ಇಲ್ಲ ಕನಕ ಅದಕ್ಕೆ. ಏ, ಇಲ್ಲ ಕಣವ, ಇಲ್ಲ ಕತೆ, ಬೇಜಾರು ಮಾಡ್ಕೊಬೇಡ ಗೌರಿ. ಆ, ಇಲ್ಲಿ ಬಂದ್ಬಿಟ್ರೆ ಮನೇಲಿ ಯಾರು ನೋಡ್ಕೊಂಡಾರ ಅವಳಿಗೆ? ಒತ್ತಡಕ್ಕೆ ಯಾರು ಇದು ಮಾಡ್ಕೊಟ್ಟಾರು? ತಿನ್ನಕ್ಕೆ ಉಣ್ಣಕ್ಕೆ ಮಾಡಕ್ಕೆ ಅಡುಗೆ ಎಲ್ಲ ಯಾರು ಮಾಡ್ಕೊಟ್ಟರು? ಮಗ ಬೇರೆ ಅದೇ, ಅವಳೊಬ್ಳಿಗೆ ಗೊತ್ತಾಯ್ಕಿಲ್ಲ. ಹ್ಞೂ ಮಗ ಬೇರೆ ಅದೇ, ಆಮೇಲೆ ಅವಳಿಗೆ ನೋಡ್ಕೊಳಕ್ ಮಾಡಕ್ಕೆ ಒಬ್ಳಿಗೆ ಗೊತ್ತಾಯ್ಕಿಲ್ಲ, ಯಾರು ಜೊತೆಲಿರ್ಬೇಕು. ಆಮೇಲೆ ಅವಳು ಒಬ್ಳನ್ನೇ ಬಿಟ್ಬಿಟ್ಟು ನಾನು ಅತ್ತಾಗಿ ಎಲ್ಲಿಗೂ ಹೋಯ್ಕಿಲ್ಲ, ಹೋಗಿ ಪಾಠ ಆಗಿಲ್ಲ. ಆ, ಇ- ಇಲ್ಲ ಕಣವ, ಬೇಜಾರು ಮಾಡ್ಕೋಬೇಡ. ನೋಡು, ಯಾರು ಇದ್ರೆ ಬರ್ತಾರೆ, ನಾನು ಯಾರಿಗಾರು ಹೇಳ್ತೀನಿ ಬಿಡು. ನೋಡೋದ ಯಾರು ಕೇಳಿ ನೋಡ್ತೀನಿ, ಬಂದರೆ ಹೇಳ್ತೀನಂತೆ. ಅಷ್ಟ ಅರ್ಜೆಂಟ? ಹ್ಞೂ ಕನಕ, ಆ, ನಾಳಿದ್ದು ಎಲ್ಲ ಮನೇಲಿ ಯಾರು ಇರಕ್ಕಿಲ್ಲ. ಹ್ಞೂ ಎಲ್ಲ ಊರಿಗೆ ಹೋಯ್ತೀವಿ, ಒಂದು ವಾರ ಆಯ್ತದೆ ಬರೋದು. ಆ, ಆಮೇಲೆ ಒಂದು ವಾರ ಆಯ್ತದಲ್ಲ, ಅದಕ್ಕೆ ಬರೋ ಈಗ ಎಲ್ಲನೂ ಕಾಯಿಗಿನೆಲ್ಲ ಕುಯ್ದಾಕ್ಬಿಟ್ಟು ಮಾರ್ಬಿಟ್ಟು ಹೊಂಟೋದ್ರೆ ಇನ್ನು ಬರೋ ಗಂಟೆ ಸರಿ ಆಯ್ತದೆ, ಇಲ್ಲಾಂದ್ರೆ ಬಲ್ತೋಯ್ತವೆ ಕನಕ ಸುಮ್ಮನೆ ಎಣ್ಣೆ ಇವಾಗಿ. ಅದಕ್ಕೆ ಸುಮ್ಮನೆ ವೇಸ್ಟ್ ಆಯ್ತವಲ್ಲ, ಬಲ್ತೋಗಿ ಎಣ್ಣೆ ಆಯ್ತವಲ್ಲ ಅಂದ್ಬಿಟ್ಟು ಹಂಗೆ ಕುಯ್ದ್ಬಿಟ್ಟು ಹೋಗೋದು ಅನ್ಕೊಂಡಂಗೆ ಹಂಗೆ ಮಾಡ್ಕೊಂಡಿವಿ. ಕರೆದ್ರೆ ಯಾರು ಬರ್ತಾ ಇಲ್ಲ. ನಾನು ಬರೋಕ್ಕಾಗಿಲ್ಲ, ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ ಅಂತ ಆಡ್ತಾವ್ರೆ. ಮಧ್ಯಾಹ್ನ ಮೇಲೆ ಕೆಲಸ ಅದೇ, ನಾಳೆಗೆ ಊರಿಗೆ ಹೋಗ್ಬೇಕು, ಬಟ್ಟೆ ಬರಿ ಎಲ್ಲ ತಗೋಬೇಕು. ಅದಕ್ಕೆ ಒತ್ತರೆ ಗಂಟೆ ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ಎಲ್ಲ ಮಾಡ್ಕೋಬೋದಲ್ಲ ಅಂತ ಯೋಚನೆ ಮಾಡ್ತಾವಿ. ಒಂದು ಎತ್ತಾಗೂ ಆಯ್ತಿಲ್ಲ. ಬೇಜಾರಾದಂಗೆ ಆಗ್ಬಿಟ್ಟದೆ, ಏನು ಮಾಡೋದು, ತಲೆ ಕೆಟ್ಟದಂಗೆ ಆಗ್ಬಿಟ್ಟದೆ ಈಗ. ಹ್ಮ್, ಸರಿ ಕನಕ, ನೀನು ಬೇರೆ ಮನೇಲಿ ಬಾಣ್ತಿ.
ನಾನು ಕೇಳೋದು ತಪ್ಪೆಯ, ಮನೇಲಿ ಬಾಣ್ತಿ ಅವಳೆ ಬಂದಿಯಾ ಬರಕಿಲ್ವಂತ ರೀ, ಏನು ಮಾಡನೆ ಬಂದ್ಗಿಂದದೇನೋ ಅಂದ್ಬಿಟ್ಟು ಹಂಗೆ ಕೇಳಿದೆ ಕನಕ, ಬೇಜಾರು ಮಾಡ್ಕೋಬೇಡ. ಅಡುಗೆ ಏನು ಮಾಡಿದೆ? ಅಯ್ಯೋ, ಇವಳಿಗೆ ಸೀತುಂಗೆ ಮಧ್ಯಾಹ್ನ ಗಣಗೆ ಸೊಪ್ಪಿನ ಪಜ್ಜಿ ಮಾಡಿಕೊಟ್ಟಿದ್ದೆ. ವಾತಾವರಣದಲ್ಲಿ ಉಸಿ ಉಪ್ಪಿಟ್ಟು ಕೆದಿ ಕೊಟ್ಟಿದ್ದೆ. ಎದ್ದಾಗ ಇದು ಉದ್ದಿನ ಕಾಳು ಬೇಯಿಸ್ಕೊಟ್ಟಿದ್ನ, ತಿಂದ್ಲು. ತಿಂದ್ಬಿಟ್ಟು ವಾತಾವರಣ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ. ಮಧ್ಯಾಹ್ನ ತುತ್ತು ಬಿಸಿ ಬಿಸಿ ಅನ್ನ ಮಾಡಿಬಿಟ್ಟು ಹುಸಿ ಬೆಣ್ಣೆ ಹಾಕ್ಬಿಟ್ಟು ಇದು ಯಾವುದಪ್ಪ ಸೊಪ್ಪು, ಗಣಕೆ ಸೊಪ್ಪಿನ ಪಜ್ಜಿ ಮಾಡಿಕೊಟ್ಟಿದ್ದೆ. ಈಗ ಸಂಜೆಗೆ ನೋಡಬೇಕು, ನಮ್ಮ ಕೋಳಿ ಅದೇ, ಕೋಳಿನಾರು ಕುಯ್ಯದ ನೀರು ಇದ್ಬಿಟ್ಟು ಬಾ ಕೋಳಿ ಬಣ್ಣ ಹೆಸ್ರು ಮಾಡಿಬಿಟ್ಟು ರಸ ಕುಡ್ಸೋದ ಹುಸಿಯ ಅಂದ್ಬಿಟ್ಟಂಗೆ ರೆಡಿ ಮಾಡ್ಕೊತಾನೆ ಕಣ್ ಮಗ. ಹ್ಞೂ ಸರಿ ಕತೆ ಮಾಡಕ, ಇನ್ನೇನು ಮಾಡಿಯೇ? ಹಾಂ ಸರಿ ಕತೆ, ಅದನ್ನೇ ಮಾಡು. ಇನ್ನೇನು ಎಲ್ಲ ಚೆನ್ನಾಗಿದ್ದಾರಾ ನಿನ್ನ ಮಗಳು? ಅಯ್ಯೋ ಚೆನ್ನಾಗವಳಕಂತ ಕಕ್ಕ, ದೊಡ್ಡವಳಾಗಿಲ್ವಾ? ಹ್ಞೂ ದೊಡ್ಡವಳಾದ್ಲು ಅಂತ ಅಂತಿದ್ರು ಕಂತಕ್ಕೋ. ನಾನು ನೋಡಕ್ಕೆ ಬರೋದ ಅನ್ಕೊಂಡು ಬರೋಕ್ಕೆ ಆಗಿಲ್ಲ, ಬರ್ತೀನಿ ನೋಡೋಕ್ಕೆ. ಎಷ್ಟು ದೊಡ್ಡವಳ? ಏ ಹನ್ನೆರಡು ವರ್ಷ ಕನಕ, ಹನ್ನೆರಡು ವರ್ಷ ಆಗದ, ಹನ್ನೆರಡು ವರ್ಷ ತುಂಬಿ ಹದಿಮೂರು ವರ್ಷ. ಎಷ್ಟು ದಿವಸ ಆಯಿತು ದೊಡ್ಡವಳಾಗಿ? ಎರಡು ಮೂರು ತಿಂಗಳು ಆಯಿತು. ಎರಡು ಮೂರು ತಿಂಗಳೇನು ಜಾಸ್ತಿನೇ ಆಯಿತು ಕಂತಕ್ಕೋ. ಇಲ್ಲ ನಮ್ಮ ಅವ್ವನೆಯ ನಾನೇ ಬಾಣ್ತನ ಮಾಡ್ತೀನಿ, ನಿಂಗೇನು ಗೊತ್ತಾಯ್ತಿಲ್ಲ, ನಿನಗೇನು ಬಾಣ್ಗಿಂತನ ಏನು ಮಾಡಕ್ಕೆ ಬರಕಿಲ್ಲ ಅಂದ್ಬಿಟ್ಟು ಅವ್ವನೇ ಕರ್ಕೊ ಹೋಗವಳೆ. ಬಾ ನಾನು ಕರ್ಕೊ ಹೋಯ್ತೀನಿ ನನ್ನ ಮಗಳನ್ನ, ನನ್ನ ಬಾಣ್ತನ ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂದ್ಬಿಟ್ಟು ಅವ್ವನೆಯ ಕರ್ಕೊ ಹೋದ್ಲು. ಅವ್ವನೆಯ ಬಾಣ್ಗಿಂತನ ಎಲ್ಲನೂ ಮಾಡ್ತಿರೋದು ಚೆನ್ನಾಗವಳೆ. ಇಲ್ಲಿ ಇಲ್ವೇ ಇಲ್ಲ ಕಂತಕೋ. ನೀನು ಅವತ್ತೊಂದು ದಿವಸ ಬಂದಿದ್ದಂತಲ್ಲ, ಹೇಳ್ತಿತ್ತು ಅಕ್ಕ ಊರಿಗೆ ಹೋಗೋದೆ ಅಂತ ಹೇಳ್ ಕಳಿಸ್ತು ಅಂತ ಅಂದ್ಬಿಟ್ಟು ಪಕ್ಕದ ಮನೆಯವಳು ಅಕ್ಕ ಅಂತಿದ್ಲು. ಹ್ಞೂ ದೊಡ್ಡವಳಗವಳೆ ಅಂತ ಅಂದಾಗ ಬಂದೆ ನಿಮ್ಮ ಮಟ್ಟಿಗೆ, ನೀವು ಯಾರು ಇತ್ತಿತ್ತಿಲ್ಲ, ಊರಿಗೆ ಹೋಗವ್ರೆ ಅಂತ ಅಂತು. ಅದಕ್ಕೆ ನಾನು ಆಫೀಸಿಗೆ ಬಂದ್ಬಿಟ್ಟೆ. ಊರಲ್ಲಿದ್ದ ನೀನು ಸರಿ ಕಂತಕೋ, ಏನು ತೊಂದರೆ ಇಲ್ಲ, ಬಾಣ್ಗಿನ್ಸಲ ಮಾಡಕ್ಕಂಗಿರ ನಿನಗೆ ಎಲ್ಲನ ಅಪ್ಪನ ಹೊಟ್ಟೆಯವರೇ ನೋಡ್ಕೊತಾವ್ರಲ್ಲ. ಅದಕ್ಕೆ ಇನ್ನೊಂದು ದಿವಸ ಹೋಗಿ ನೋಡಕ್ಕಾಯ್ತದೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ನ. ಅದು ನೋಡಿದ್ರೆ ನೀ ನೋಡ್ರೆ ಊರಲ್ಲದೆ ಅಂತಿದ್ದಿ, ಇಸ್ಕಿ ಸ್ಕೂಲ್ಗೆ ಹೋಯ್ಕಿಲ್ವಾ? ಅಯ್ಯೋ ಅವ್ವ ಎಲ್ಲವ ಬೇಡ, ಇಸ್ಕಿ ಸ್ಕೂಲ್ ಏನು ಬೇಡ, ಹೆಣ್ಮಕ್ಳು ಎಷ್ಟು ಓದಿದ್ರೆ ತಾನೇ, ಎಷ್ಟು ಏನು ಮಾಡಿದ್ರೆ ತಾನೇ, ಬೇಡ ಬಿಡು, ಬಾಣ್ತಾನೆ ಅಚ್ಚುಕಟ್ಟಾಗಿ ಮಾಡೋದ, ಅಚ್ಚುಕಟ್ಟಾಗಿ ಇದು ಮಾಡಲಿ, ಸುಮ್ಮನೆ ಕಾಲಲ್ಲಿ ಜಾಸ್ತಿ ಓದಿಸಿದ್ರೆ ಚಂದಿಲ್ಲ, ಅಕ್ಕಪಕ್ಕದಲ್ಲೆಲ್ಲ ನೋಡ್ತೇವಲ್ಲ ಓದಿಸಿರ ಐಕ್ಳು ಹೆಂಗೆ ಏನು ಎತ್ತ ಅಂತವ, ಅದೃಷ್ಟ ಬಂದಂಗೆ ಹಾಡ್ಕೊಂಡು ನಿಂತಿರ್ತವೆ. ಅದಕ್ಕೆ ಜಾಸ್ತಿ ಓದಿಸೋದು ಬೇಡ, ಮಾಡೋದು ಬೇಡ, ಏನು ಬೇಡ, ಸುಮ್ಮನೆ ಬಿಟ್ಬಿಡೋದ ಸಾಕು ಅಂದ್ಬಿಟ್ಟು ಹಾಗೆ ಬೇಡ ಅಂತಂತ ಅವ್ವ. ಅಲ್ಲ ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸು ಹೆಣ್ಣು? ಯಾಕ ಇದು ಏಳನೇ ಕ್ಲಾಸು ಕನಕ. ಏನ ಏಳನೇ ಕ್ಲಾಸು? ಒಂದು ಹತ್ತನೇ ಕ್ಲಾಸ್ ಕಂಟ ಓದ್ಕೊಳಕೈತಿಲ್ವಾ? ಔಸಿ ಬರೋಕೆ ಓದಕ್ಕೆ ಸೈನ್ ಮಾಡೋಕ್ಕೆ ಎಲ್ಲವ ಬರಿಯಂಗೆ? ಏ ಇಲ್ಲ ಕನಕ, ಇಲ್ಲ, ಚೆನ್ನಾಗಿ ಸೈನ್ ಎಲ್ಲ ಮಾಡ್ತಾಳೆ, ಪೇಪ್ ಕೀಪರ್ನೆಲ್ಲ ಓದ್ತಾಳೆ, ನಂಬರ್ನೆಲ್ಲ ಬರೀತಾಳೆ ಕಂತಕೋ. ಭಾರಿ ಚೂಟಿಯಾಗಿದ್ಲು. ನಮ್ಮ ಅವ್ವ ನಮ್ಮಮ್ಮ ಎಲ್ಲವ ಬೇಡ ಅಂತು, ನಮ್ಮಪ್ಪ ಎಲ್ಲವ ಹಂಗೆ ಅಂದರು. ಬೇಡ ಸುಮ್ಮನೆ ಏನು ಮಾಡೋಕ್ಕೆ ಅದೆಲ್ಲವ, ಬೇಡ ಬೇಡ ಅಂತಂತು. ಅದಕ್ಕೆ ನಾನು ಅವ್ರ ಜೊತೆ ಇದು ಮಾಡೋಕ್ಕಾಯ್ತಿಲ್ವಲ್ಲ, ಅದಕ್ಕೆ ಸರಿ ಕಣಕ ಅಂದೆ. ನಮ್ಮ ಹೆಣ್ಣು ಹೋಯ್ತೀನಿ ಅಂತಿತ್ತು, ಇಸ್ಕೂಲ್ಗೆ ಹೋಯ್ತೀನಿ ನಾನು ಅಂತ ಹಠ ಮಾಡ್ತಿತ್ತು. ಅದಕ್ಕೆ ಬೇಡ ಕಣ ಹಂಗೆಲ್ಲ ಆಡ್ಬೇಡ್ದು ಅಂದ್ಬಿಟ್ಟು ಬುದ್ಧಿವಾದ ಹೇಳ್ದೆ. ಈ ಕಾಲದಲ್ಲಿ ಸರಿ ಇಲ್ವಲ್ಲ, ಹ್ಞೂ ನಂಬಕ್ಕಾಯ್ತಿಲ್ಲ ಯಾರನ್ನೂ. ನಮ್ಮ ಮೈಕ್ಳು ಸರಿ ಇದ್ರುವೆ ಜನಗಳು ಸರಿ ಇರ್ಬೇಕಲ್ಲ ಅಕ್ಕಪಕ್ಕದಲ್ಲಿ. ಅದಕ್ಕೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಅದು. ಅದಕ್ಕೆ ಅಚ್ಚುಕಟ್ಟಾಗಿ ಬಾಣ್ತನಾರು ಮಾಡಲಿ, ಸ್ಕೂಲ್ಗೇನು ಹೋಗಿಲ್ಲ, ಬಾಣ್ತನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಊರು ಕಳ್ಸೀನಿ. ನಮ್ಮ ಅವ್ವನೇ ಏನು ಮಾಡಕ್ಕೆ ಬರೋಕ್ಕಿಲ್ಲ ಅಚ್ಚುಕಟ್ಟಾಗಿ, ನಾನೇ ಮಾಡ್ತೀನಿ. ಇನ್ನು ಓದ್ತೀನಿ ಓದ್ತೀನಿ ಅಂತಿತ್ತು, ನಾವೇ ಬೇಡ ಅಂತಂದು ನಾನು ಬುದ್ಧಿ ಹೇಳಿದೆ. ಹಂಗೆಲ್ಲ ಆಡ್ಬಿಡ್ತು ಕಣವ, ತಾತ ಅಮ್ಮ ಎಲ್ಲ ಬೇಜಾರು ಮಾಡ್ಕೊತಾರೆ, ಆಮೇಲೆ ಬೈದ್ಬಿಡ್ತಾರೆ, ಸುಮ್ಮನೆ ಇರುವಂತ ಹೇಳ್ದೆ, ಸುಮ್ಮನೆ ಆಯಿತು. ಬಾಣ್ತನ ಮಾಡ್ತದೆ ಅವ್ವ, ಚೆನ್ನಾಗದೆ. ಮೊದಲು ಸಣ್ಣ ಅಲ್ವಾ, ಭಾರಿ ಸಣ್ಣ ಆಯಿತು ನನ್ನ ಹೆಣ್ಣು, ಈಗ ಹೊಸಿ ಸುಮಾರಾಗದೆ. ತಿನ್ನಕ್ಕಿಲ್ಲ ಬಾಡು ಮೀನೆಲ್ಲವ. ಏನೋ ಅವ್ವ ಹಿಂಸೆ ಮಾಡಿ ಹಿಂಸೆ ಮಾಡಿ ತಿನ್ನಿಸ್ತಾಳೆ, ಬೈದಿ ಮಾಡಿ ಬೇಡ ಬೇಡ ಅಂತದೆ. ಅಯ್ಯೋ ಹೆಂಗೋ ಮಾಡಿ ಅತ್ತಗೆ, ಇನ್ನೇನು ಮಾಡೋಕ್ಕಾಗದು? ಬೇಡ ಅಂದರೆ ಮನೇಲಿ ನೀನೇನು ಮಾಡಿಯೇ ಈಗ್ಲೇನೋ ಅಂತವೆ. ಆದ್ರೂ ಒಂದು ಹತ್ತನೇ ಕ್ಲಾಸ್ ಕಂಡು ಹತ್ತನೇ ಕ್ಲಾಸ್ ಕಂಟಾರುವೆ ಓದ್ಕೊಂಡಿದ್ರೆ ಹೆಂಗೋ ಸುಮಾರಾಗ ಆಗೋದು. ಅಯ್ಯೋ ನಾನೇನೋ ಒಂದೇ ಕೇಳಬೇಕಲ್ಲ ಅವರು. ನಮ್ಮ ಅವ್ವರೆಲ್ಲವ ಬೇಡ ಅಂತ ನನ್ನ ಜೊತೆಗೆ ಜಗಳಕ್ಕೆ ಬರಕ್ಕೆ ಬಂದ್ಬಿಟ್ರು. ನನಗೆ ಗೊತ್ತಾಕಿಲ್ಲ ಕಾಲದಲ್ಲಿ ಸುಮ್ಮನಿರುವಂತವ, ನಾನು ಸುಮ್ಮನೆ ಯಾಕೆ ಅದ್ರ ಹೆಚ್ಚು ಕಡಿಮೆ ಅಂದರೆ ನನ್ನ ತಲೆ ಮೇಲೆ ಬರ್ತದೆ ಅಲ್ಲವ, ಯಾತಕ್ಕೆ ಬೇಕು ಅಂದ್ಬಿಟ್ಟು ಸುಮ್ಮನೆ ಅದೇ. ಹ್ಞೂ ಸರಿ ಕಂತ ತಕೋರಿ, ಬೇಜಾರು ಮಾಡ್ಕೋಬೇಡ, ನಾನು ಬರೋಕ್ಕಾಯ್ತಿಲ್ಲ ಕಣವ. ಬೇಕಾದ್ರೆ ಯಾರಿಗಾರು ಹೇಳ್ತೀನಿ, ನೋಡ್ತೀನಿ, ಕೇಳ್ತೀನಿ, ಯಾರು ಬದುಕಿತೀನಿ ಅಂದರೆ ಹೇಳ್ತೀನಿ ಕಂತಕೋ. ಅದೇ ನೀರು ಬೇಕಾಯ್ತು ಸೀತುಂಗೆ ಮುಗಿಗುವೆ, ಅದಕ್ಕೆ ತಳು ನೀರು ಕಾಯಿಸ್ಬಿಡೋದು ಅಂದ್ಬಿಟ್ಟು ಹಂಗೆ ನೀರು ಕಾಯಿಸ್ತಿದೆ. ಹ್ಞೂ ಸರಿ ಕತೆ ಕಾಯ್ಸಕ್ಕ, ನಾನುವೇ ಯಾರನ್ನಾರು ನೋಡ್ತೀನಿ, ಕರೀತೀನಿ, ಯಾರು ಬಂದ್ಗಿಂತಾರ ಅಂತ ನೀನುವೇ ಕೇಳಿ ನೋಡು, ಯಾರು ಬಂದ್ಗಿಂದ್ರೆ ಹೊಸಿ ಹಂಗೆ ಹೇಳ್ಬಿಡಕ್ಕ. ಹ್ಞೂ ಸರಿ ಕಂತಕವ, ಸರಿ ಕತೆ ಹೇಳ್ತೀನಂತೆ. ಹ್ಞೂ ಸರಿ ಕನಕ, ಒತ್ತಾಯ್ತದೆ ಮತ್ತೆ ನೀನು ಕೆಲಸ ಮಾಡು, ನೀನು ನೀರು ಬೇರೆ ಉಯ್ಬೇಕು ಅಂತಿದ್ದಿ, ನೀರು ಈ ನಾನು ಬರ್ತೀನಂತೆ ಆಮೇಕೆ. ಹ್ಞೂ ಸರಿ ಕನಕವ್ರಿ, ಯಾರುವೇ ಬಂದರೆ ಮಾಡ್ತೀನಂತೆ ಬಿಡು, ಯಾರು ಬಂದರೆ ಹೇಳ್ತೀನಿ. ಏನು ಒಟ್ಟು ಮಾಡಿದೆ? ಅಯ್ಯೋ ನೆನೆದ ಹೆಸರಿತ್ತು, ಹಸಿ ಬೆಳೆ ಹೆಸರು, ಅದನ್ನೇ ಬೇಯಿಸ್ಕೊಟ್ಟು ಹೊಸಿ ಅನ್ನ ಮಾಡ್ಕೊಟ್ಟಿದ್ದೆ ಮಟ್ಟಿ ಅವನಿಗೆ. ನಾನು ಉಣ್ಣಿಲ್ಲ, ಅಯ್ಯೋ ಅದೇ ಬೆಳೆ ಹೆಸರು ಹೆಸರು ಉಣ್ಣೋದು ಅಂದ್ಬಿಟ್ಟು ನಾ ಏನು ಉಣ್ಣಕ್ಕೆ ಹೋಗ್ನಿಲ್ಲ. ನಮ್ಮ ಮಟ್ಟಿ ಅವನಿಗೆ ಕೊಟ್ಟೆ. ಅಯ್ಯೋ ಬಾ ಗಣಕ ಸೊಪ್ಪು ಪಜ್ಜಿ ಮಾಡೀವ್ನಿ, ಬಿಸಿ ಬಿಸಿ ಅನ್ನ ಮಾಡೀವ್ನಿ, ಈಗ ಕೊಟ್ಟನಂತೆ. ಅಯ್ಯೋ ಬೇಡ ಕನಕ, ಬೇಡ ಕತೆ, ಬರ್ತೀನಿ, ಕರಿತಿದ್ದೀರ ಸಾಕೋಕತೆ, ಬರ್ತೀನಿ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ.